ಅಂಗವಾಗಿ ನಾಡಿನಾದ್ಯಂತ ಗಣೇಶನ ವಿಗ್ರಹಗಳನ್ನು ಕೂರಿಸಿ ಗಣೇಶ ಪೆಂಡಲ್ನಲ್ಲಿ ಗಣೇಶ ವಿಗ್ರಹದ ಮೂಲಕ ಭಕ್ತಾದಿಗಳು ಗಣೇಶನ ಭಕ್ತಿಯನ್ನು ಮೆರೀತಾ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಆದ್ರೆ ಈ ವರ್ಷ ಸಾಕಷ್ಟು ರೀತಿಯಾಗಿ ವಿಜೃಂಭಣೆಯಿಂದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿರುವಂತದ್ದು ನಾಡಿನಾದ್ಯಂತ ಕಾಣ್ತದೆ. ಯಾಕಂದ್ರೆ ಯುವಕರು ಜಾಸ್ತಿ ಆ, ಈ ಒಂದು ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಹೆಚ್ಚು ಮುಂದೆ ಬಂದಿರತಕ್ಕಂಥದ್ದು ಈ ಬಾರಿ ಒಂದು ಗಣೇಶ ಸಂಸ್ಕೃತಿಗೆ ಒಂದು ಹೊಸ ಮೆರುಗನ್ನ ತಂದಿರತಕ್ಕಂಥದ್ದನ್ನು ನೋಡ್ಬೋದು. ಅದೇ ರೀತಿಯಾಗಿ ತುಮಕೂರು ನಗರದ S S I T back gate ಅಲ್ಲಿರ್ತಕ್ಕಂತಹ ಹಿಂದೂ ಮಹಾಬಲ ಗಣಪತಿಯ ಸೇವಾ ಸಮಿತಿ ವತಿಯಿಂದ ಗಣೇಶ ವಿಗ್ರಹನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇವರು ಪ್ರತಿ ವರ್ಷವೂ ಕೂಡ ಗಣೇಶ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ವರ್ಷ ತುಂಬಾ ಆಕರ್ಷಣೀಯವಾಗಿ ಗಣೇಶ ಪೆಂಡಲ್ ನಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಯಾವ ತರ ಇದೆ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆ, ಅದರ ಪೆಂಡಲ್ ಯಾವ ತರ ಇದೆ ಅಂತಕ್ಕಂಥದ್ದನ್ನು ನೋಡ್ತಾ ಬೋ- ನೋಡ್ತಾ ಹೋಗೋಣ. ವಿಶೇಷವಾಗಿ ಈ ಒಂದು ಗಣೇಶ ಪೆಂಡಲ್ ನಲ್ಲಿ ಪುರಿ ಜಗನ್ನಾಥ ದೇವಸ್ಥಾನದ ಸೆಟ್ ಅನ್ನು ನಿರ್ಮಾಣ ಮಾಡಿ ಅಲ್ಲಿ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ನಾವು ನೋಡ್ತಾ ಇದ್ಬೋದು, ಬಲರಾಮ ದೇವರ ವಿಗ್ರಹ ಯಾವ ತರ ಇದೆ ಅದೇ ರೀತಿಯಾದ ಒಂದು ಸೆಟ್ ಅನ್ನ ಇಲ್ಲಿ ಆ, ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇನ್ನು ಮುಂದುವರೆದು ಜಗನ್ನಾಥನ ಒಂದು ವಿಗ್ರಹ ಯಾವ ತರ ಇದೆ ಅದೇ ರೀತಿಯಾದಂತ ಒಂದು ಸೆಟ್ ಅನ್ನ ಸ್ವತಃ ಇವರೇ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅದ್ರ ಪಕ್ಕದಲ್ಲಿ ನೋಡೋದಾದ್ರೆ ಸುಭದ್ರ ವಿಗ್ರಹ ಕೂಡ ಇಲ್ಲಿ ಆ, ಆ, ಕಾಣ್ತಕ್ಕಂಥದ್ದನ್ನು ನೋಡ್ತಾ ಇರ್ಬೋದು. ಒಟ್ಟಾರೆಯಾಗಿ ಪುರಿ ಜಗನ್ನಾಥ ಸೆಟ್ ಅನ್ನ ನಿರ್ಮಾಣ ಮಾಡಿ ಇಲ್ಲಿ ಒಂದು ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದು. ಏನು ಈ ಒಂದು ಹಿಂದೂ ಸಂಪ್ರದಾಯ ಏನಿದೆ, ಈ ಒಂದು ಸಂಪ್ರದಾಯ ಈ ಈ ಒಂದು ಆಧುನಿಕ ಕಾಲದಲ್ಲಿ ಮರೆಮಾಚುವಂತಹ ಒಂದು ಕಾಲಘಟ್ಟದಲ್ಲಿ ಇದ್ದಾಗ್ಯೂ ಕೂಡ ಯುವಕರ ತಂಡ ಈ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದು ಮಾತ್ರವಲ್ಲದೆ ಹಿಂದೂ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಯ ದೇವಾಲಯಗಳು, ಹಿಂದೂ ಸಂಸ್ಕೃತಿಯ ದೇವಾಲಯದ ಒಂದು ಪಾರಂಪರಿಕತೆ ಎಲ್ಲವನ್ನೂ ಕೂಡ ಇವರು ಒಂದು ವಿಶೇಷವಾಗಿ ಗಮನದಲ್ಲಿರಿಸಿಕೊಂಡು ಈ ವರ್ಷ ಈ ಬಾರಿ ಈ ಈ ಒಂದು ಸೆಟ್ ಮಾಡಿದ್ರೆ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಇನ್ನಷ್ಟು ಮೆರುಗುಗೊಳಿಸಬಹುದು ಅನ್ನುವಂತ ಒಂದು ಸಂಕಲ್ಪದೊಂದಿಗೆ ಈ ಒಂದು ಪುರಿ ಜಗನ್ನಾಥ ದೇವಾಲಯದ ಸೆಟ್ ಅನ್ನ ನಿರ್ಮಿಸಿರ್ತಕ್ಕಂಥದ್ದು ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಗಣೇಶ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾಗಿ ವಿಶೇಷವಾಗಿದೆ. ಈ ಗಣೇಶ ಮೂರ್ತಿಯ ಜೊತೆ ಜೊತೆಗೆ ಚಿಕ್ಕ ಗಣೇಶ ಮೂರ್ತಿಗಳು, ಒಟ್ಟಾರೆಯಾಗಿ ಎಂಟು ಗಣೇಶ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇರ್ಬೋದು. ಇಲ್ಲಿಗೆ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿ ಏಳು ದಿನಗಳ ಕಳೆದಿದೆ. ವಿಶೇಷವಾಗಿ ಗಣೇಶ ಪೆಂಡಾಲ್ ಅಂತ ಅಂದ್ರೆ ನಾಡಿನ ಸಂಸ್ಕೃತಿ, ಸಾಕಷ್ಟು ರೀತಿಯ ಮನರಂಜನೆ ಎಲ್ಲವೂ ಕೂಡ ಗಣೇಶ ಪೆಂಡಾಲ್ ನಲ್ಲಿ ಜರುಗ್ತಾ ಇರ್ತಕ್ಕಂಥದ್ದು. ಪ್ರತಿದಿನವೂ ಕೂಡ ವಿಶೇಷವಾದಂತಹ ಒಂದು ಏನು ಆ, ಸಂಸ್ಕೃತಿಗಳು, ಹಬ್ಬ ಸಂಸ್ಕೃತಿ. ಓಕೆ, ಗಣೇಶ ಪೆಂಡಲ್ ಅಂದ ಕೂಡಲೇ ಸಾಕಷ್ಟು ರೀತಿಯಾಗಿ ನೆನಪಿಗೆ ಬರ್ತಕ್ಕಂಥದ್ದು ಒಂದು ಮನರಂಜನೆ ಇರ್ತಕ್ಕಂಥದ್ದು. ಗಣೇಶನ ಹೆಸರು ಹೇಳಿ ಗಣೇಶನ ಭಜನೆ ಮಾಡೋದ್ರಿಂದ ಆರಂಭಗೊಂಡು ಸಾಕಷ್ಟು ರೀತಿಯಾಗಿ ಸಂಸ್ಕೃತಿಯನ್ನು ಮೆರೆಯುವಂತಹ ಒಂದು ಈ ಒಂದು ಸನ್ನಿವೇಶ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಗಣೇಶ ಪೆಂಡಲ್ನ ರೂವಾರಿಗಳಾಗಿರ್ತಕ್ಕಂಥ ಬಿಂದು ಅವ್ರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ಈ ಒಂದು ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದೀರಾ, ಯಾ ನಿಮ್ಗೆ ಈ ಕಾನ್ಸೆಪ್ಟ್ ಬಂದಿದೆ ಯಾವ ಥರ?
ಪೂರಿ ಜಗನ್ನಾಥ ಸ್ವಾಮಿ ಅನ್ನೋದು ತುಂಬ ದಿವಸದಿಂದ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಒಡಿಶಾದಲ್ಲಿ ದೊಡ್ಡ ದೇವರಾಗಿದೆ. ಹಾಗಾಗಿ ಪೂರಿ ಜಗನ್ನಾಥ ಅಂದರೆ ಇನ್ನೇನು ಅಲ್ಲ, ಯೂಶಲ್ ಆಗಿ ಕೃಷ್ಣ ಪರಮಾತ್ಮ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗೂ ಕೃಷ್ಣನ ಜೊತೆ ಅವರ ಅಣ್ಣನಾದ ಬಲರಾಮ ಹಾಗೂ ತಂಗಿಯಾದ ಸುಭದ್ರೆ ಜೊತೆ ಪೂರಿ ಜಗನ್ನಾಥ ಸ್ವಾಮಿ ಪೂರಿಯಲ್ಲಿ ನೆಲೆಸಿದೆ. ನಾವು ಈ ವರ್ಷ ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಜಗನ್ನಾಥ ಸ್ವಾಮಿ ನೋಡೋದಕ್ಕೆ ಪೂರಿವರೆಗೂ ಏನಕ್ಕೆ ಹೋಗ್ಬೇಕು, ನಮ್ಮ ಗಣಪತಿ ಹತ್ರನೇ ನಾವು ನೋಡ್ಬೋದಲ್ಲ, ನಮ್ಮ ಏರಿಯಾ ಜನಗಳಿಗೆ ನಾವು ತೋರಿಸ್ಬೋದಲ್ಲ ಅನ್ನೋ ಕಾರಣದಿಂದ ಈ ಸತಿ ಪೂರಿ ಜಗನ್ನಾಥ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಯಾ ಪೂರಿ ಜಗನ್ನಾಥನ ವಿಗ್ರಹ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಯೂಶಲ್ ಆಗಿ ಪೂರಿ ಎಲ್ಲ ದೇವರುಗಳಿಗೆ ಕಣ್ಣಿಗೆ ರೆಪ್ಪೆ ಅನ್ನೋದಿರುತ್ತೆ. ಬಟ್ ಪೂರಿ ಜಗನ್ನಾಥ ಸ್ವಾಮಿ ಕಣ್ಣಿಗೆ ರೆಪ್ಪೆ ಏನಿಲ್ಲ. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪೂರಿ ಜಗನ್ನಾಥ ಸ್ವಾಮಿ ತನ್ನ ಭಕ್ತರನ್ನು ನೋಡ್ತಾನೆ ಇರ್ತಾರೆ. ಹಾಗಾಗಿ ಎಲ್ಲರನ್ನೂ ಇಷ್ಟಪಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡೋದಕ್ಕೆ ಈ ಕಲಿಯುಗದಲ್ಲಿ ಇರೋ ದೇವರು ಅಂತ ಹೇಳ್ಬೋದು ಪೂರಿ ಜಗನ್ನಾಥ.
ಸರ್, ವಿಶೇಷವಾಗಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ಎಷ್ಟು ಅಡಿ ಗಣೇಶ ಮೂರ್ತಿಯನ್ನು ನೀವು ಪ್ರತಿಷ್ಠಾಪನೆ ಮಾಡಿರ್ತೀರಿ?
ನಾವು ಪ್ರತಿ ವರ್ಷ ಆರಡಿಗಳ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಆದರೆ ಈ ಸತಿ ಸ್ವಲ್ಪ ವಿಭಿನ್ನವಾಗಿ ಮಣ್ಣಿನಿಂದನೇ ತಯಾರಿಸಿದ್ವಿ. ಪ್ರತಿ ವರ್ಷವೂ ಮಣ್ಣಿನಿಂದನೇ ತಯಾರಿಸೋದು. ಬಟ್ ಪ್ರತಿ ವರ್ಷವೂ ಅಷ್ಟೇ. ನಮ್ಮದು ಏನು ಸ್ಪೆಷಾಲಿಟಿ ಅಂದರೆ, ಯೂಶಲ್ ಆಗಿ ಬೇರೆ ಗಣೇಶ ಮೂರ್ತಿಗಳಲ್ಲೆಲ್ಲ ಕಿವಿಗಳು ನೀವು ನೋಡಿರ್ತೀರ, ನಮ್ಮ ಗಣೇಶನಲ್ಲಿ ಕಿವಿನೇ ಸ್ವಲ್ಪ ಸ್ಪೆಷಾಲಿಟಿಯಾಗಿ ನಾವು ಪ್ರತಿ ವರ್ಷವೂ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮಾಡಿಸ್ತೀವಿ.
ಸರ್, ಒಂದು ಗಣೇಶ ಪೆಂಡಲ್ ಅಂದ ಕೂಡಲೇ ಎಲ್ರಿಗೂ ನೆನಪಿಗೆ ಬರ್ತಕ್ಕಂಥದ್ದು ಒಳ್ಳೆ ಸಾಂಗ್ ಇರುತ್ತೆ, ಗಣೇಶ ಭಜನೆ ಇರುತ್ತೆ, ಎಲ್ಲವೂ ಕೂಡ ಇರ್ತದೆ. ನಾಡಿನ ಸಂಸ್ಕೃತಿ ಮೆರೀತಕ್ಕಂಥದ್ದು, ಸಂಸ್ಕೃತಿ ಪಾರಂಪರ್ಯವನ್ನು ಮೆರೀತಕ್ಕಂಥದ್ದು ಸಾಮಾನ್ಯವಾಗಿ ಇದ್ದೇ ಇರ್ತಕ್ಕಂಥದ್ದು. ನಿಮ್ಮ ಗಣೇಶ ಪೆಂಡಲ್ ಯಾವ್ಯಾವ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ?
ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿದೆ. ಭರತನಾಟ್ಯ ನಡೆದಿದೆ. ವಿವಿಧ ಶಾಲಾಗಳಿಂದ ಮಕ್ಕಳುಗಳು ಬಂದು ಪಾರ್ಟಿಸಿಪೇಟ್ ಮಾಡಿ ವಿಭಿನ್ನವಾದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅಯ್ಯಪ್ಪ ಸ್ವಾಮಿ ಭಜನೆ, ಹರಿಹರ ಸುತ ಅಯ್ಯಪ್ಪ ಸ್ವಾಮಿ ಮಂಡಳಿಯಿಂದ ಅಯ್ಯಪ್ಪ ಸ್ವಾಮಿ ಭಜನೆ ನಡೀತು ನಿನ್ನೆ. ಆಗ ಹಾಗೆ ನಿನ್ನೆ ನನ್ನ ಸ್ನೇಹಿತರಾದ ಒಂದು ಟೀಮಿನಿಂದ ಸಾಂಸ್ಕೃತಿಕವಾಗಿ ಸಂಗೀತ ಕಾರ್ಯಕ್ರಮ ನಡೆಸ್ಕೊಟ್ರು. ಹಾಗೆ ಇವತ್ತು ಮನೋರಂಜನಾ ಕಾರ್ಯಕ್ರಮವಾಗಿ ಒಂದು ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಹಾಗೆ ವಿಭಿನ್ನವಾಗಿ ಡೈಲಿ ವಿಭಿನ್ನವಾಗಿ ಪ್ರೋಗ್ರಾಮ್ಗಳು ನಡೀತಾ ಇರ್ತವೆ. ನಾಳೆ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬಂದು ದೀಪಗಳನ್ನು ಹಚ್ಚಿಸ್ತಾರೆ ನಾಳೆ ಇಲ್ಲೇ ನಮ್ಮ ಗಣಪತಿಯ ಮುಂದಗಡೆ. ಹಾಗೆ ನಾಡಿದ್ದು ವಿಶೇಷ ಪೂಜೆ ಮತ್ತು ಭಾನುವಾರದಂದು ಹದಿನೈದನೇ ತಾರೀಕು ವಿಜೃಂಭಣೆಯಿಂದ ಗಣಪತಿಯನ್ನು ವಿಸರ್ಜನಾ ಮಹೋತ್ಸವ ಹಮ್ಮಿಕೊಂಡಿದ್ದೀವಿ. ನಮ್ಮ ಏರಿಯಾದ ರಾಜಬೀದಿಗಳಲ್ಲಿ ಗಣಪತಿಯನ್ನು ವಿಸ ಮೆರವಣಿಗೆ ಮಾಡಿಕೊಂಡು ವಿಸರ್ಜನೆ ಮಾಡೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಸರ್, ಒಟ್ಟಾರೆಯಾಗಿ ಈ ಒಂದು ಗಣೇಶನ ದರ್ಶನಕ್ಕಾಗಿ ಎಷ್ಟು ಜನ ಭಕ್ತರು ಬರ್ತಾ ಇದ್ದಾರೆ?
ಒಂದು ಅಂದಾಜು ಮೇಲೆ ಹೇಳ್ಬೋದು ಅಂದರೆ ಡೈಲಿ ಎರಡರಿಂದ ಎರಡೂವರೆ ಸಾವಿರ ಜನ ಡೈಲಿ ಬಂದು ಪ್ರಸಾದ ಸೇವಿಸಿ ಹೋಗ್ತಿದ್ದಾರೆ. ಹಾಗೆ ಬೇರೆ ಭಕ್ತರುಗಳು ಬಂದು ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗೋರು ನೀವೆಲ್ಲ ಹತ್ಕೊಂಡ್ರೆ ಒಂದು ಐದು ಸಾವಿರ ಜನ ಡೈಲಿ ಬಂದು ಹೋಗ್ತಿದ್ದಾರೆ, ಬರ್ತಿದ್ದಾರೆ.
ಏನ್ ನಾವೀಗ ನೋಡಿದ್ವಿ, ಬಿಂದು ಅವ್ರು ಹೇಳಿದ್ರು ಹಿಂದೂ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ಮೆರೆಯುವಂಥದ್ದು ಮತ್ತು ಅದನ್ನ ಮುಂದಿನ ಪೀಳಿಗೆ ಕೂಡ ಕೊಂಡೊಯ್ಯುವಂಥ ಸಲುವಾಗಿ ಪುರಿ ಜಗನ್ನಾಥ ದೇವಸ್ಥಾನದ ಸೆಟ್ ಅನ್ನು ಹಾಕ್ಲಿಕ್ಕಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ ಅಂತ ಹೇಳಿದ್ರು. ಒಟ್ಟಾರೆಯಾಗಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಭಕ್ತಿಯನ್ನ ಮೆರೆತಕ್ಕಂಥದ್ದು ಇಂದಿನ ಯುವ ಪೀಳಿಗೆಗೆ ಸಾಕಷ್ಟು ರೀತಿಯಾಗಿ ಒಂದು ಒಂದು ಸಂದೇಶ ಆಗಿರ್ಬೋದು, ಅದನ್ನ ಮುಂದೆ ಮುಂದಿನ ಪೀಳಿಗೆ ಕೊಂಡೊಯ್ಯುವಂಥ ಒಂದು ಜವಾಬ್ದಾರಿ ಕೂಡ ಇದೆ ಅನ್ನುವಂಥದ್ದು ನೋಡ್ತಾ ಇರ್ಬೋದು. ಕ್ಯಾಮ್ರಾ ಪರ್ಸನ್ ಅಂಜನ್ ಕುಮಾರ್ ಜೊತೆ ಪ್ರವೀಣ್.